ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಹೋದ ವಿಡಿಯೋಗಳಲ್ಲಿ ಆಂಗ್ಸೈಟಿ ಮತ್ತು ಪ್ಯಾನಿಕ್ ಅಟ್ಯಾಕ್ಸ್ ಬಗ್ಗೆ ವಿಡಿಯೋಗಳನ್ನ ಮಾಡಿದ್ದೆ. ಈ ವಿಡಿಯೋದಲ್ಲಿ ಅದಕ್ಕೆ ರಿಲೇಟೆಡ್ ಆಗಿರುವಂಥದ್ದು ಅಂದರೆ ಫೋಬಿಯಾ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡೆ. ಈ ಫೋಬಿಯಾ ಅಂದ್ರೇನು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಫೋಬಿಯಾ ಅಂದರೆ ಕಂಟ್ರೋಲೇ ಮಾಡೋಕ್ಕಾಗದಿರೋಷ್ಟು ಭಯ. ಯಾವುದ್ರ ಬಗ್ಗೆ ಅಂದರೆ ಯಾವುದಾದ್ರೂ ನಿರ್ದಿಷ್ಟವಾಗಿರೋ ವಸ್ತು ಬಗ್ಗೆ ಅಥವಾ ಪ್ಲೇಸ್ ಬಗ್ಗೆ ಅಥವಾ ಯಾವುದಾದ್ರೂ ಸನ್ನಿವೇಶದ ಬಗ್ಗೆ ತುಂಬ ಭಯ ಇದ್ದರೆ ಆ ವ್ಯಕ್ತಿಗೆ ಅದನ್ನು ಫೋಬಿಯಾ ಅಂತ ಹೇಳ್ತಾರೆ. ಹಾಗಾದರೆ ನೀವು ಕೇಳ್ಬೋದು, ಅಯ್ಯೋ ಭಯ ಎಲ್ಲರಿಗೂ ಇರುತ್ತಲ್ವಾ, ಭಯ ಇರೋದೇ ತಪ್ಪಾ, ಎಲ್ಲರೂ ಧೈರ್ಯವಂತರ ಹೇಗಾಗಿರ್ತಾರೆ, ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಭಯ ಇರಲೇಬೇಕಲ್ಲ ಅಂತ. ಹಾಗಾದರೆ ಭಯಕ್ಕೂ ಈ ಫೋಬಿಯಾಕ್ಕೂ ಇರೋ ವ್ಯತ್ಯಾಸ ಏನು ಅಂದರೆ, ಭಯನ ನಾವು ಕಂಟ್ರೋಲ್ ಮಾಡ್ಬೋದು. ಅಂದರೆ ನಮ್ಮ ಮನಸ್ಸಿನಲ್ಲಿ ಭಯ ಬಂದಾಗ ಕಾನ್ಷಿಯಸ್ಲಿ ಪ್ರಯತ್ನ ಪಟ್ಟು ಆ ಭಯನ ಒಂದು ಕಂಟ್ರೋಲ್ಗೆ ತರ್ಬೋದು. ಆದರೆ ಫೋಬಿಯಾ ಅನ್ನೋದು ಹಾಗಲ್ಲ. ಫೋಬಿಯಾ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಆಳವಾಗಿ ಆ ಭಯ ಕೂತ್ಬಿಟ್ಟಿದ್ರೆ ಆ ಭಯ ಆ ಸನ್ನಿವೇಶದಲ್ಲಿ ಅಥವಾ ಆ ವ್ಯಕ್ತಿ ಆ ಪ್ಲೇಸ್ಗೆ ಹೋದಾಗ ಅಥವಾ ಆ ವಸ್ತುವನ್ನು ನೋಡಿದಾಗ ಅಥವಾ ಯಾವುದೋ ಒಂದು ರೀತಿಯ ಅವರ ಭಯ ಟ್ರಿಗರ್ ಆದಾಗ ಅದನ್ನು ಕಂಟ್ರೋಲೇ ಮಾಡೋಕ್ಕಾಗದೇ ಇರೋ ಅಷ್ಟು ಭಯ ಪಟ್ಕೋತಾನೆ. ಅಂದರೆ ಪ್ಯಾನಿಕ್ ಆಗೋದು, ಒಂದು ರೀತಿ ತಲೆ ಸುತ್ತದಾಗೋದು, ಅಂದರೆ ಅವನ ಯಾವ ಆ್ಯಕ್ಟಿವಿಟಿನೂ ಅವನಿಗೆ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆ ರೀತಿ ಆಗೋಗುತ್ತೆ. ಹಾಗಾದರೆ ಈ ರೀತಿ ಅತಿಯಾದ ಭಯ ಅಥವಾ ಫೋಬಿಯಾ ಬರಲಿಕ್ಕೆ ಕಾರಣ ಏನು ಅಂದರೆ, ಕೆಲವೊಂದು ಸತಿ ವ್ಯಕ್ತಿ ಬೆಳೆದಿರುವಂತಹ ಪರಿಸರ ಕೂಡ ಫೋಬಿಯಾಕ್ಕೆ ಕಾರಣ ಆಗುತ್ತೆ. ತುಂಬ ಚಿಕ್ಕ ವಯಸ್ಸಿನಲ್ಲಿ ಯಾವುದಾದ್ರೂ ವಸ್ತುವಿನಿಂದ ಅಥವಾ ಯಾವುದಾದ್ರೂ ಸ್ಥಳದಲ್ಲಿ ಅಥವಾ ಯಾವುದಾದ್ರೂ ಸ್ಥ ಸನ್ನಿವೇಶದಲ್ಲಿ ಆ ವ್ಯಕ್ತಿಗೆ ತುಂಬ ಆಘಾತ ಆಗಿದ್ದರೆ ಅದು ಅವನ ಮನಸ್ಸಲ್ಲಿ ಭಯ ಆಗಿ ಕುತ್ಕೊಂಡಿರುತ್ತೆ. ಆ ಸನ್ನಿವೇಶ ಅಥವಾ ಆ ವಸ್ತು ನೋಡಿದ ತಕ್ಷಣ ಆ ಸಬ್ಕಾನ್ಷಿಯಸ್ ಮೈಂಡಲ್ಲಿರುವಂಥ ಭಯ ಟ್ರಿಗರ್ ಆಗುತ್ತೆ, ಅದು ಫೋಬಿಯಾ ಅಂತ ಹೇಳ್ತೀವಿ. ಈ ಫೋಬಿಯಾ ಅನ್ನೋದು ಪ್ರತಿ ವಸ್ತು ಬಗ್ಗೆನೂ ಅಥವಾ ಪ್ರತಿ ಸನ್ನಿವೇಶದ ಬಗ್ಗೆನೂ ಇರೋದಿಲ್ಲ. ಕೆಲವು ವ್ಯಕ್ತಿಗಳಿಗೆ ಪರ್ಟಿಕ್ಯುಲರ್ಲಿ ಕೆಲವೊಂದು ವಸ್ತುಗಳ ಅಥವಾ ಸನ್ನಿವೇಶದ ಬಗ್ಗೆ ಮಾತ್ರ ಇರುತ್ತೆ. ಕೆಲವು ಎಕ್ಸಾಂಪಲ್ ಕೊಡ್ಬೋದು. ಫಾರ್ ಎಕ್ಸಾಂಪಲ್, ಕೆಲವರಿಗೆ ಫ್ಲೈಟಲ್ಲಿ ಕೂತ್ಕೊಂಡಾಗ ಫ್ಲೈಟ್ ಟೇಕ್ ಆಫ್ ಆಗಬೇಕಾದ್ರೆ ತುಂಬ ಭಯ ಆಗುತ್ತೆ. ಪರ್ಟಿಕ್ಯುಲರ್ಲಿ ಫ್ಲೈಟ್ ಟೇಕ್ ಆಫ್ ಆಗಬೇಕಾದ್ರೆ ಮಾತ್ರ ತುಂಬ ಭಯ ಆಗುತ್ತೆ. ಕೆಲವರಿಗೆ ನಾಯಿಗಳನ್ನು ಕಂಡ್ರೆ ಅಥವಾ ಯಾವುದಾದ್ರೂ ಪ್ರಾಣಿಗಳನ್ನು ಕಂಡ್ರೆ ಭಯ ಇರುತ್ತೆ. ಅಂದರೆ ಯಾವುದೇ ನಾಯಿ ಇವ್ರ ಮೇಲೆ ಬಂದು ಅಟ್ಯಾಕ್ ಮಾಡಬೇಕು ಅಂತ ಇಲ್ಲ, ನಾಯಿನ ನೋಡಿದ ತಕ್ಷಣ ಇವ್ರಿಗೆ ಭಯ ಶುರು ಆಗುತ್ತೆ.
ಇನ್ನು ಕೆಲವೊಂದಂದರೆ ತುಂಬ ಕ್ಲೋಸ್ ಆಗಿ ಕಂಜೆಸ್ಟೆಡ್ ಆಗಿರುವಂಥ ಪ್ಲೇಸಸ್ ಕಂಡ್ರೆ ಭಯ. ಫಾರ್ ಎಕ್ಸಾಂಪಲ್, ಇವಾಗ ಸಣ್ಣ ಪ್ಲೇಸ್, ಇವಾಗ ಪಬ್ಲಿಕ್ ಟಾಯ್ಲೆಟ್ ಹೇಗಿರುತ್ತೆ, ಸಣ್ಣ ಪ್ಲೇಸ್ ಇರುತ್ತೆ, ಅದನ್ನು ಕಂಡ್ರೆ ಕೆಲವರಿಗೆ ಭಯ ಇರುತ್ತೆ. ಇನ್ನು ಕೆಲವರಿಗೆ ಈ ಟನಲ್ಸ್ ಇರುತ್ತಲ್ಲ, ಅಂದರೆ ಸುರಂಗದಲ್ಲಿ ಈ ಟ್ರೈನ್ ಹೋಗ್ಬೇಕಾದ್ರೆ ಅವರಿಗೆ ಭಯ ಇರುತ್ತೆ. ಕೆಲವರಿಗೆ ಎತ್ತರದ ಸ್ಥಳಗಳನ್ನು ಕಂಡ್ರೆ ಭಯ ಇರುತ್ತೆ. ಅಂದರೆ ಬಾಲ್ಕನಿಯಲ್ಲಿ ನಿಲ್ಲೋದಾಗಲಿ ಅಥವಾ ಬೆಟ್ಟದ ಮೇಲಿಂದ ಕೆಳಗೆ ನೋಡೋದಾಗಲಿ ಅವರಿಗೆ ಸಾಧ್ಯ ಆಗೋದಿಲ್ಲ, ತುಂಬ ಭಯ ಆಗ್ತಾ ಇರುತ್ತೆ. ಹಾಗಾದರೆ ಈ ಫೋಬಿಯಾಗೆ ಯಾವುದೇ ರೀತಿ ಚಿಕಿತ್ಸೆ ಇಲ್ವಾ ಅಂತ ಕೇಳಿದರೆ, ಸಾಮಾನ್ಯವಾಗಿ ಯಾವುದೇ ರೀತಿ ಮನಸ್ಸಿಗೆ ಸಂಬಂಧಪಟ್ಟಿತ್ತು ಅಥವಾ ನಮ್ಮ ಮೈಂಡಿಗೆ ಸಂಬಂಧಪಟ್ಟಿದ್ದಕ್ಕೆ ಆಪ್ತ ಸಲಹೆಯನ್ನೇ ತಗೋಬೋದು. ಆಪ್ತ ಸಲಹೆಗಾರರ ಸಹಾಯ ತಗೊಂಡ್ರೆ ನಿಧಾನವಾಗಿ ನಮಗೆ ಯಾವ ವಸ್ತುಗಳ ಬಗ್ಗೆ ಅಥವಾ ಯಾವ ಸನ್ನಿವೇಶದ ಬಗ್ಗೆ ಫೋಬಿಯಾ ಇರುತ್ತೋ ಅದರಿಂದ ಹೊರಗೆ ಬರಲಿಕ್ಕೆ ಅವರು ಹೆಲ್ಪ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಕೆಲವು ಥೆರಪಿ ಸೆಷನ್ಸ್ನ ತಗೋಬೋದು, ಅದರಿಂದ ಫೋಬಿಯಾದಿಂದ ಹೊರಬರುವ ಪ್ರಯತ್ನ ಮಾಡಬಹುದು. ಕೆಲವೊಂದು ರೀತಿಯ ಸಾಮಾನ್ಯ ಫೋಬಿಯಾಗಳು ಯಾವ್ದ್ಯಾವುದು ಅಂದರೆ ಸೋಷಿಯಲ್ ಫೋಬಿಯಾ. ಸೋಷಿಯಲ್ ಫೋಬಿಯಾ ಅಂದರೆ ಈಗ ಯಾವುದೇ ವ್ಯಕ್ತಿಗೆ ಸಮಾಜದಲ್ಲಿ ಹೊಸ ವ್ಯಕ್ತಿಗಳನ್ನು ನೋಡಲಿಕ್ಕೆ ಮುಜುಗರ ಅಥವಾ ತುಂಬ ಹೆದರಿಕೆ ಬಂದರೆ ಅದನ್ನು ಸೋಷಿಯಲ್ ಫೋಬಿಯಾ ಅಂತ ಕರಿಬೋದು. ಫಾರ್ ಎಕ್ಸಾಂಪಲ್, ಯಾವುದೇ ಇವೆಂಟಿಗೆ ಅಥವಾ ಯಾವುದೇ ಫಂಕ್ಷನ್ನಿಗೆ ಹೋದ್ರೂ ಹೊಸಬ್ರನ್ನ ಮಾತಾಡಿಸ್ಲಿಕ್ಕೆ ತುಂಬ ಭಯ. ಮತ್ತು ಯಾವುದಾದ್ರೂ ಸ್ಟೇಜ್ ಮೇಲೆ ನಿಂತ್ಕೋಬೇಕಾದ್ರೆ, ಸ್ಟೇಜ್ ಮೇಲೆ ಭಾಷಣ ಮಾಡಬೇಕಾದ್ರೆ, ಮತ್ತು ಬೇರೆ ಬೇರೆ ವ್ಯಕ್ತಿಗಳನ್ನು ಮೀಟ್ ಮಾಡಬೇಕಾದ್ರೆ, ಅಂದರೆ ಅವರ ಮಧ್ಯೆ ಒಂದು ಕನ್ವರ್ಸೇಷನ್ ಆಗಬೇಕು. ಫಾರ್ ಎಕ್ಸಾಂಪಲ್, ಅವರ ನಡುವೆ ಒಂದು ಯಾವುದಾದ್ರೂ ಬಿಸ್ನೆಸ್ ಮೀಟಿಂಗೋ ಏನೋ ಆಗಬೇಕು ಅಂದರೆ ಈ ವ್ಯಕ್ತಿಗೆ ಸೋಷಿಯಲ್ ಫೋಬಿಯಾ ಇದ್ದರೆ ಅವರು ತಾವು ಏನು ಅಂದ್ಕೊಂಡಿರ್ತೀವಿ, ತಾವು ಏನು ಪ್ರೆಸೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ತುಂಬ ಭಯ ಪಟ್ಕೊಂಡು ಬಿಡ್ತಾರೆ. ತಾವು ಏನು ಪ್ರೆಸೆಂಟ್ ಮಾಡಬೇಕು ಅಥವಾ ತಾವು ಏನು ವ್ಯವಹರಿಸಬೇಕು ಅಂತ ಇದ್ರೋ ಅದು ಅವ್ರ ಕೈಲಿ ಸಾಧ್ಯ ಆಗೋದೇ ಇಲ್ಲ. ಹಾಗಾದರೆ ಇಂಥ ಸಂದರ್ಭದಿಂದ ಏನಕ್ಕೋಸ್ಕರ ಹೊರಗಡೆ ಬರಬೇಕು ಅಂದರೆ, ಫಾರ್ ಎಕ್ಸಾಂಪಲ್, ಯಾವುದೇ ವ್ಯಕ್ತಿ ತನ್ನ ಕರಿಯರಲ್ಲಿ ಅಂದರೆ ತನ್ನ ವೃತ್ತಿ ಜೀವನದಲ್ಲಿ ಮುಂದುವರಿಬೇಕು ಅಂದರೆ ಅವನು ಸೋಷಿಯಲ್ ಆಗಿರಬೇಕು, ಆ ಸೋಷಿಯಲ್ ಫೋಬಿಯಾದಿಂದ ಹೊರಗಡೆ ಬರಬೇಕು. ಇಲ್ಲದೇ ಇದ್ದರೆ ಅವನು ವೃತ್ತಿ ಜೀವನದಲ್ಲಿ ಅಥವಾ ಪರ್ಸ್ನಲ್ ಲೈಫಲ್ಲೂ ಕೂಡ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾವುದೇ ರೀತಿಯ ಫೋಬಿಯಾ ಇದ್ದರೆ ಅದಕ್ಕೆ ತಕ್ಷಣ ಯಾವುದಾದ್ರೂ ಆಪ್ತ ಸಲಹೆಯನ್ನು ತಗೋಬಹುದು. ಇನ್ನೊಂದು ಸಾಮಾನ್ಯ ಫೋಬಿಯಾ ಅಂದರೆ ಅಗೋರಾ ಫೋಬಿಯಾ ಅಂತ ಹೇಳ್ತಾರೆ. ಇದರ ಮೀನಿಂಗ್ ಏನಂದರೆ, ಯಾವುದಾದ್ರೂ ಒಂದು ಸ್ಥಳದಲ್ಲಿ ಪರ್ಟಿಕ್ಯುಲರ್ ಸನ್ನಿವೇಶದಲ್ಲಿ ಮಾತ್ರ ಅವರಿಗೆ ಭಯ ಆಗುವಂಥದ್ದು. ಅಂದರೆ ಈಗ ರೋಡಲ್ಲಿ ಆರಾಮಾಗಿ ಹೋಗ್ತಾ ಇರ್ತಾರೆ, ಆದರೆ ಅತಿಯಾದ ಟ್ರಾಫಿಕ್ ಬಂದುಬಿಟ್ರೆ ಅವರಿಗೆ ಸ್ವಲ್ಪ ಪ್ಯಾನಿಕ್ ಆಗಿಬಿಡ್ತಾರೆ. ಆ ರೀತಿ ಈಗ ಅವರು ದಿನ ಲಿಫ್ಟ್ನ ಯೂಸ್ ಮಾಡ್ತಿರ್ತಾರೆ. ಅದೇ ಲಿಫ್ಟಲ್ಲಿ ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಈ ರೀತಿ ಕರೆಂಟ್ ಹೋದಂಗೆ ಆದರೆ, ಆ ರೀತಿಯೆಲ್ಲ ಆಗಿಬಿಟ್ರೆ ಅವರು ಫೋಬಿಯಾಗೆ ಒಳಗಾಗ್ತಾರೆ. ಅಂದರೆ ತುಂಬ ಪ್ಯಾನಿಕ್ ಆಗಿಬಿಡ್ತಾರೆ. ಅದನ್ನು ಅಂದರೆ ಆ ಸ್ಥಳದಲ್ಲಿ ಆ ಪರ್ಟಿಕ್ಯುಲರ್ ಸನ್ನಿವೇಶದಲ್ಲಿ ಮಾತ್ರ ಅವರಿಗೆ ಆ ರೀತಿ ಫೋಬಿಯಾ ಇರುತ್ತೆ. ಸಾಮಾನ್ಯ ಇದು ಸಾಮಾನ್ಯವಾಗಿ ಇರುವಂಥ ಫೋಬಿಯಾಗಳು. ಇದಕ್ಕೂ ಕೂಡ ಆಪ್ತ ಸಲಹೆಯನ್ನು ತಗೋಬೋದು, ಆ ಫೋಬಿಯಾದಿಂದ ಹೊರಗೆ ಬರಲಿಕ್ಕೆ ಪ್ರಯತ್ನ ಪಡಬಹುದು. ಇನ್ನೊಂದು ಸಾಮಾನ್ಯವಾದ ಫೋಬಿಯಾ ಅಂದರೆ ಆಕ್ವಾಫೋಬಿಯಾ. ಹೆಸರೇ ಹೇಳೋ ರೀತಿ ಇದು ನೀರಿನಿಂದ, ಅಂದರೆ ನೀರಿನ ಬಗ್ಗೆ ಇರುವಂಥ ಭಯ. ಸಾಮಾನ್ಯವಾಗಿ ಮೋಸ್ಟ್ ಪ್ರಾಬಬ್ಲಿ ಆಕ್ವಾಫೋಬಿಯಾಗೆ ಕಾರಣ ಏನಿರ್ಬೋದು ಅಂದರೆ, ತುಂಬ ಚಿಕ್ಕ ವಯಸ್ಸಿನಲ್ಲಿ ನೀರಿಂದ ಯಾವುದಾದ್ರೂ ಅಪಾಯ ಆಗಿದ್ದರೆ ಅವ್ರಿಗೆ ಅವ್ರ ಮನಸ್ಸಿನಲ್ಲಿ ನೀರಿನ ಬಗ್ಗೆ ಭಯ ಉಳ್ಕೊಂಡ್ಬಿಟ್ಟಿರುತ್ತೆ ಮನಸ್ಸಲ್ಲಿ. ಅಂಥ ವ್ಯಕ್ತಿಗಳಿಗೆ ಈ ನದಿ, ಸಮುದ್ರ ಅಂಥ ಕಡೆ ಹೋದಾಗೆಲ್ಲ ತುಂಬ ಪ್ಯಾನಿಕ್ ಆಗೋ ರೀತಿ ಆಗೋದು, ತುಂಬ ಭಯ ಆಗೋ ರೀತಿ ಆಗೋದು, ಈ ರೀತಿ ಆಗುತ್ತೆ. ಇವರು ಕೂಡ ಆಪ್ತ ಸಲಹೆಯನ್ನೇ ತಗೋಬೋದು. ಯಾಕೆಂದರೆ ಸಾಮಾನ್ಯವಾಗಿ ನೀರಿನ ಕಡೆ ಈಗ ಸಾಮಾನ್ಯವಾಗಿ ಪ್ರವಾಸ ಹೋಗೋದೇ ಅಂತ ಜಾಗದಲ್ಲಿ ನದಿ, ಕೊಳ ಅಥವಾ ನೀರು ಇದ್ದೇ ಇರುತ್ತೆ, ಲೇಕ್ ಇದ್ದೇ ಇರುತ್ತೆ. ಸೊ ಈ ರೀತಿ ಫೋಬಿಯಾಗಳಿದ್ದರೆ ನಮಗೇನೆ ತೊಂದರೆ ಆಗುತ್ತೆ. ಸೊ ಯಾವುದೇ ರೀತಿ ಫೋಬಿಯಾ ಇದ್ದರೂ ಕೂಡ ಆಪ್ತ ಸಲಹೆ ಮೂಲಕ, ಯಾವುದಾದ್ರೂ ಥೆರಪಿಯ ಮೂಲಕ ಆ ಭಯದಿಂದ ಹೊರಗಡೆ ಬರ್ಬೋದು ಮತ್ತು ಒಂದು ಸಾಮಾನ್ಯ ಜೀವನವನ್ನು ನಡೆಸಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ನಿಮಗೆ ಬೇರೆ ಯಾವುದಾದ್ರೂ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದ್ದರೆ, ಅದರ ಬಗ್ಗೆ ನಾನು ಮಾತಾಡಬಹುದು ಅಂತ ಅನಿಸಿದರೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.